ಸರ್, ನೀವು ಮಾಡ್ತೀರಾ ಪ್ಲಸ್ ಮೈನಸ್ ಮಾಡಿ. ಅವ್ರು ಮಾಡೋವರೆಗೆ ನಿಮ್ಮೆಲ್ರಿಗೂ ನಿಮ್ಮ ಡೇಟ್ ಆಫ್ ಬರ್ತ್ ನೆನಪಿದೆಯಾ? ಈಗ ನಮ್ಮ ಡಾಕ್ಟರ್ ಬಂಡಗಾರ್ ಸರ್ ತಮ್ಮ ಡೇಟ್ ಆಫ್ ಬರ್ತ್ ಹೇಳ್ತಾರೆ, ಹೇಳಿ ಸರ್. ಹುಟ್ಟಿದ್ದು
16661.
ಸರ್ ಗುರುವಾರ ಬರುತ್ತೆ, ಕರೆಕ್ಟಾ? ನೀವು ಹುಟ್ಟಿದ್ದು ಗುರುವಾರ ತಾನೆ? ಓಕೆ, ಧನ್ಯವಾದಗಳು. ನೋಡಿ, ಸರ್ಗೆ ವಯಸ್ಸು ಎಷ್ಟಾಗಿದೆ ಅಂದ್ರೆ 57 ವರ್ಷ ಆಗಿ 216 ದಿನ ಆಗಿದೆ. ಆದ್ರೆ 57 ಅರ್ಧ ಮಾಡಿದ್ರೆ 28 ವರ್ಷ ಯುವಕರ ತರ ಕಾಂತ್ರ ಅಷ್ಟು ಆಕ್ಟಿವ್ ಆಗಿದ್ದಾರೆ ಸೆಕ್ರೆಟರಿ ಅಲ್ವಾ? ಓಕೆ, ನಮ್ಮ ಪ್ರಾಥಮಿಕ ಶಾಲೆ ಮುಖ್ಯ ಗುರುಗಳು ಹೇಳ್ರಿ ಡೇಟ್ ಆಫ್ ಬರ್ತ್. ಸರ್, ನಿಮ್ದು ಶನಿವಾರ ಬರ್ತದ, half day. Okay, thank you. ಈಗ ಬೇರೆ ಟೀಚರ್ಸ್ ಹೇಳಿ, ಟೀಚರ್ಸ್ ಅಲ್ಲಿ ಇಬ್ರು ಹೇಳಿ, ಯಾರಾದ್ರಿಬ್ರು ಬೇರೆ ಶಿಕ್ಷಕರು ಹೇಳಿ. ಎಸ್, ಹಾ ಹೇಳ್ರಪ್ಪ, ಹುಡುಗರು ಹೇಳ್ರಿ, ಟೀಚರ್ಸ್ ಹೇಳ್ರಿ.
ನಂಗೆ
ಸರ್, 1-6-1988.
ಸರ್, ನಿಮ್ದು ಬುಧವಾರ ಬರುತ್ತಾ? ಬುಧವಾರ ತಾನೆ? ನಿಮಗೆ ಗೊತ್ತಿಲ್ಲ. ಓಕೆ, ಇನ್ನೊಬ್ರು ಟೀಚರ್ ಹೇಳ್ರಿ, ಯಾರಿಗೆ ಗೊತ್ತಿದೆ ಅವ್ರು ಹೇಳಿ.
ಅಂದ್ರೆ
ಎಸ್, 2000.
8
ಹಾ, ಮಂಗಳವಾರ ಬರುತ್ತಾ ಪುಟ್ಟ? ಧನ್ಯವಾದಗಳು. ಮತ್ತೊಬ್ರು ಹೇಳ್ರಿ, ಇನ್ನೊಬ್ರು ಹೇಳಿ.
8/12/2008.
8/12 ಸೋಮವಾರ ಬರುತ್ತಾ?
2008.
ಸೋಮವಾರ ತಾನೆ?
ಹ್ಞೂ.
ಗೊತ್ತಿಲ್ಲ. ಓಕೆ, ಹುಡುಗರು ಇಬ್ರು ಹೇಳ್ರಪ್ಪ, ಇಬ್ರು ಹುಡುಗರು ಹೇಳಿ. ಹಾ, ಯಾರಿಗೆ ಗೊತ್ತಿದವರು ಹೇಳಿ. ಎಸ್, ಓಕೆ, ಲಾಸ್ಟ್ ಒಬ್ರು ಹೇಳ್ರಿ. ಎಸ್, ಹಾ ಹೇಳಪ್ಪ,
6/10/2011.
ಒಬ್ರು ಹೇಳ್ಬೇಕು.
6/10/2011.
ಹಾ, ಗುರುವಾರ ಬರುತ್ತೆ ಪುಟ್ಟ, ಗುರುವಾರ ತಾನೆ?
ಹ್ಞೂನ್ರಿ.
ಓಕೆ, ಧನ್ಯವಾದಗಳು. ಸಾಕು ಡೇಟ್ ಆಫ್ ಬರ್ತ್. ಈಗ ಈ ಡೇಟ್ ಆಫ್ ಬರ್ತ್ ಕನ್ಫರ್ಮ್ ಆಯ್ತಾ? ಆಯ್ತಾ ಇಲ್ಲ?
ಹ್ಞೂನ್ರಿ.
ಮುಂದಿನ ವಿಷಯಕ್ಕೆ ಹೋಗೋಣ. ಮಹೇಶ್ವರ, ಅಡಿಷನ್ ಆಗಿದೆಯಾ? ಪ್ರಶ್ನೆ ಹೇಳಿ. ಫಸ್ಟ್ ಲೈನ್ ನಿಂದ ಎರಡೆರಡು ಸಂಖ್ಯೆ ಹೇಳ್ರಿ, ಒಂದೇ ಲೈನ್ ಇಂದ.
58
ಮೈಕಲ್ ಹೇಳಿ.
58 64 92 189.
ಹಾ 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 189. ಈ ನಂಬರ್ಗೆ ಎಷ್ಟನ್ನು ಕೂಡಿಸ್ಬೇಕು? ಸೆಕೆಂಡ್ ಲೈನ್ ಹೇಳಿ.
20 36 54
Okay, yes, okay,
08 9.
ಹಾ ಕೊಡಿ. ಉತ್ತರ ಕಾಣಿಸ್ತಾ ಇದೆ ಎಲ್ರಿಗೂ?
ಹ್ಞೂನ್ರಿ.
ಸರ್, ನಿಮಗೆ ಆನ್ಸರ್ ಕಾಣಿಸ್ತಾ ಇದೆಯಲ್ಲ? ನೋಡಿ, ಆನ್ಸರ್ ಬಂದ್ಬಿಟ್ಟು 790146278 ಆಗುತ್ತೆ. ಸರಿ ಇದೆಯಾ? ಹಾ ಸರ್, ಮೈನಸ್ ಹೇಳಿ, ಅದನ್ನೇ ಮಾಡಿ, ಮೈನಸ್ ಸಬ್ಟ್ರಾಕ್ಷನ್ ಹೇಳಿ.
ನಂಬರ್ ಹೇಳ್ರಿ ಏನಿದೆ?
58 64 92 89 20 36 36 54 089.
ಹಾ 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 189. ಹಾ, ಸೆಕೆಂಡ್ ಲೈನ್ ಹೇಳಿ. ಓಕೆ, ಎಷ್ಟು? ಹಾ ಹಾ ಹಾ, ನಂದು ಉತ್ತರ ಆಗಿದೆ, ನೀವು ಮಾಡಿ. ನಮ್ದು ಆನ್ಸರ್ ಆಗಿದೆ, ನೀವು ಮಾಡಿ. ಮೊಬೈಲ್ ನೋಡ್ಕೊಂಡು ಬೇಗ ಬೇಗ ಬರಬೇಕು. ನೋಡಿ, ಮೈಂಡ್ ಫಾಸ್ಟ್, ಮೊಬೈಲ್ ಫಾಸ್ಟ್ ಮಕ್ಕಳೇ.
ಮೈಂಡ್.
ಆ ಶಕ್ತಿ ನಿಮ್ಮಲ್ಲೂ ಇದೆ, ಅದು ಹೇಗಂತ ಕೊನೆಗೆ ಹೇಳ್ತೇನೆ. ಸರ್ ಆನ್ಸರ್ ಆಯ್ತಾ? ಮಾಡಿ, ಮೊಬೈಲ್ ನೋಡ್ಕೊಂಡು ಮಾಡ್ಬೇಕು ಬೇಗ ಬೇಗ. ಅವ್ರು ಮಾಡೋವರೆಗೆ ಡಾಕ್ಟರ್ ನಿಮ್ಮ ಫೋನ್ ನಂಬರ್ ಹೇಳ್ರಿ.
9731 959976.
ಹಾ, ಸರ್ಗೆ ಫೋನ್ ಮಾಡ್ಬೇಕಾ ಅಥವಾ ಉಲ್ಟಾ ಸೀದಾ ಹೇಳ್ಬೇಕಾ ನಂಬರು?
ಫೋನ್ ಮಾಡು.
ಫೋನ್ ಮಾಡ್ಲಾ?
ಹ್ಞೂ.
ಹಾ ಸರ್, ನಿಮ್ಮ ಮೊಬೈಲು ಸೈಲೆಂಟ್ ಇದ್ರೆ ಆನ್ ಮಾಡಿ ಎಲ್ರಿಗೂ ತೋರಿಸಿ. ಅವ್ರ ನಂಬರ್ ಹೀಗಿದೆ ಸರ್, ಆಯ್ತಾ ಆನ್ಸರು? 9731959976 ಅಂತ. ಈಗ ನಾನು ಅವ್ರಿಗೆ ಡಯಲ್ ಮಾಡಿದ್ದೇನೆ. ರಿಂಗ್ ಆದ್ರೆ ಸರಿ ಅಂತ ತಿಳ್ಕೊಬೇಕು, ಆಗದೆ ಹೋದ್ರೆ ಔಟ್ ಅಂತ ತಿಳ್ಕೊಬೇಕು. ನೋಡೋಣ, ಎಲ್ರಿಗೂ ತೋರಿಸಿ ಸರ್ ನಿಮ್ಮ ಮೊಬೈಲ್. ಹಾ, ರಿಂಗ್ ಆಗ್ತಾ ಇದೆಯಾ ಡಾಕ್ಟರ್? ರಿಂಗ್ ಆಗ್ತಾ ಇದೆಯಾ?
Ring ಆಗತ್ತೆ.
ಎಲ್ಲರಿಗೂ ತೋರಿಸಿ ಸರ್, ರಿಂಗ್ ಆಗ್ತಾ ಇದೆ ತಾನೆ? ಹಾ, ಈ ರೀತಿ 10,000 ಫೋನ್ ನಂಬರ್ ಮೈಂಡ್ ಅಲ್ಲಿ ಸೇವ್ ಇದೆ. ಎಷ್ಟು
10,000.
ಸರ್ ಮೈನಸ್ ಆಗಿದೆಯಾ? ನೋಡಿ, 382838100 ಆಗತ್ತೆ. ಸರಿನಾ? ಸರಿಯಾಗಿದ್ರೆ ಚಪ್ಪಾಳೆ ಜೋರಾಗಿ ಹೊಡಿಬೇಕು, GST apply ಆಗೋದಿಲ್ಲ. ಹಾ, ಈಗ ಮಕ್ಕಳು ನಿಮಗೆ ಸ್ಕ್ವೇರ್ ಬೇಕಾ ಕ್ಯೂಬ್ ಬೇಕಾ?
Square.
ಹಾ, ಒಂದು ನಂಬರ್ ಹೇಳಿ ಹುಡುಗರು, ಯಾವ್ದಾದ್ರು ಆ 1000 ಒಳಗಡೆ ನಂಬರ್ ಹೇಳಿ, 3 ಡಿಜಿಟ್, 1000ದ ಒಳಗಡೆ ಸಂಖ್ಯೆ ಹೇಳಿ.
100ರೊಳಗಿನ ಒಂದು ಸಂಖ್ಯೆ ಹೇಳ್ರಿ.
1000ದ ಒಳಗಡೆ ಯಾರು ಹೇಳ್ತೀರಾ? ಹಾ ಹೇಳಿ, ಅದು ಬೇಡ, ಬೇರೆದು ಹೇಳಿ.
1 2 7 2 7 7.
1 1 2 ಸರ್ 127 ಸ್ಕ್ವೇರ್ ಬರ್ದ್ಬಿಡಿ. ನಂದು ಆನ್ಸರ್ ಆಗಿದೆ, ನಮ್ದು ಆನ್ಸರ್ ಆಗಿದೆ. ನೀವು ಮೊಬೈಲ್ ನೋಡ್ಕೊಂಡು ಬೇಗ ಬೇಗ ಬರ್ದ್ಬಿಡಿ. ಹೇಳ್ಬೋದಾ ಆನ್ಸರು?
ಹೇಳಿ.
ಓಕೆ, ನಿಮ್ಮೆಲ್ರಿಗೂ ಆನ್ಸರ್ ಕಾಣಿಸ್ತಾ ಇದೆಯಲ್ಲ?
ಹ್ಞೂ.
ಹೇಳಿ ಸರ್.
16 sir no, 16129 ಆಗತ್ತೆ.
ಎಸ್.
ಈಗ ಒಂದು ಕ್ಯೂಬ್ ಮಾಡೋಣ. ಕ್ಯೂಬ್ ಯಾರಾದ್ರೂ 100 ಒಳಗಡೆ ನಂಬರ್ ಹೇಳ್ರಿ. 100 ಒಳಗಡೆ ಹುಡುಗರು,
137.
100 ಒಳಗಡೆ ಹೇಳಪ್ಪ.
100 98.
ಹಾ, ಎಷ್ಟು?
98.
98? ಸರ್ ಕ್ಯೂಬ್ ಮಾಡಿ, ನಂದು ಆನ್ಸರ್ ಆಗಿದೆ. Write the cube of 98, my answer is ready. ಹೇಳ್ಬೋದು ಆನ್ಸರು?
ಹ್ಞೂ.
ಅವ್ರು ಮಾಡೋವರೆಗೆ ಬಂಧುಗಳೇ, ನೀವು ಕೂಡ ಈ ರೀತಿ ಲೆಕ್ಕ ಮಾಡ್ಬೇಕಂದ್ರೆ ನಿಮಗೆ ಟೇಬಲ್ಸ್ ಎಲ್ಲಿವರೆಗೆ ಬರುತ್ತೆ? ಕೋಟಿವರೆಗೆ ಬರೋದಿಲ್ವಾ? ಯಾಕೆ? ಕೋಟಿ ಒಂದ್ಲೆ 1 ಕೋಟಿ, ಕೋಟಿ ಎರಡ್ಲೆ ಕೋಟಿ, ಮೂರ್ಲೆ ಕೋಟಿ, ನಾಲ್ಕಲೆ ಮತ್ತೆ ಮುಗಿದೋಯ್ತಲ್ಲ.
3 ಕೋಟಿ. 4 ಕೋಟಿ.
ನಮಗೆ ಕೋಟಿ ಗೊತ್ತು, ಆದ್ರೆ ಕೋಟೆ ಒಳಗಡೆ ಏನಿದೆ ಗೊತ್ತಿಲ್ಲ ಅಲ್ವಾ? ಈ ರೀತಿ ನೀವು ಕೂಡ ಕ್ಯಾಲ್ಕುಲೇಷನ್ ಮಾಡ್ಬೇಕಂದ್ರೆ ನಿಮಗೆ ಮಿನಿಮಮ್ 1000 ವರೆಗೆ ಟೇಬಲ್ಸ್ ಬರ್ಬೇಕಾಗತ್ತೆ. ನೀವು ಅನ್ಬಹುದು, ಅಲ್ಲಿ ನಮಗೆ 30 ಬರ್ತಾ ಇಲ್ಲ, 1000 ಹೆಂಗ್ ಕಲಿಬೇಕು ಅಂತ. Simple question. ಈಗ 30ರಗೆ ಮಗ್ಗಿ ಕೂಡಿಸ್ತೀರಾ ಕಲಿತೀರಾ? ಅದೇ ರೀತಿ 1000ದವರೆಗೆ ಟೇಬಲ್ಸ್ ಅನ್ನ ಆಡ್ ಮಾಡ್ತಾ ಹೋಗ್ಬೇಕು. ಸರ್, 98 ಕ್ಯೂ ಬರ್ದಿದ್ದೀರಾ? 941192 ಆಗತ್ತೆ. ಈಗ ಒಂದು ಗುಣಾಕಾರ ಮಾಡೋಣ. ಯಾರಾದ್ರೂ ಹುಡುಗರು ಮೇಲೆ 5 ಅಂಕಿ ಕೆಳಗೆ 3 ಅಂಕಿ ಹೇಳ್ರಪ್ಪ. ಅವ್ರು ಬರೀತಾರೆ ಸರ್ ಬೋರ್ಡ್ ಮೇಲೆ. ಎಸ್, 5 ಅಂಕಿ ಹೇಳ್ರಿ.
ಮೇಲೆ 5 ಅಂಕಿ ಹೇಳಕ.